Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇದನ್ನೆಲ್ಲ ಗಮನಿಸಿ ನಾನು ಹೇಳ್ತಾ ಇದ್ದೀನಿ. ನಾನು ಕೇಂದ್ರದ ನಾಯಕರು, ಭಾರತೀಯ ಜನತಾ ಪಾರ್ಟಿ ನಾಯಕರು, ನೀನು ಚುನಾವಣೆಗೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿಲ್ಲಬಾರದು ಅಂತ ಸೂಚನೆ ಕೊಟ್ಟಾಗ ಪಕ್ಷದ ಸಿದ್ಧಾಂತಕ್ಕೆ ಒಪ್ಪಿ ಸೂಚನೆ ಪರಿಪಾಲನೆ ಮಾಡಿ 3 ನಿಮಿಷದಲ್ಲಿ ನಾನು ಚುನಾವಣೆ ನಿಲ್ಲಲ್ಲ ಅಂತ ಕೇಂದ್ರಕ್ಕೆ ಪತ್ರವನ್ನು ಬರೆದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ಯಾರು ಈ ರೀತಿ ಮಾಡಿದಾರ? ಶಿಸ್ತಲ್ಲಿ ಈ ಪಕ್ಷವನ್ನು ನಾನು ಕಳಿಸೋದ ಶಿಸ್ತಲ್ಲಿ ಬೆಳ್ಕೊಂಡ್ಬಂದಿದ್ದು ನನ್ನ ತಪ್ಪಾಗುತ್ತೆ. ಆದ್ರೆ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ಕೇಳಕ್ಕೆ ಶುರು ಮಾಡಿದ್ರು, ಅಣ್ಣ ನಿಂಗೆ ಯಾಕೆ ಮಂತ್ರಿ ಮಾಡಲ್ಲ, ಯಾಕೆ ಮಂತ್ರಿ ಮಾಡಿಲ್ಲ? ಅದಕ್ಕೆ ಬೊಮ್ಮಾಯಿ ಹತ್ರ ಹೋದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಪತ್ರಿಕೆಗಳಿದ್ದಾವೆ ಆದರೂ ಹೇಳ್ತೇನೆ, ನೀನ್ ಮಂತ್ರಿ ಮಾಡೋದ್ರೆ ಈಶ್ವರಪ್ಪನ ವಿಜಯೇಂದ್ರನ್ನು ಮಂತ್ರಿ ಮಾಡಲೇಬೇಕು, ಇಲ್ಲ ಅಂದ್ರೆ ನಾವು ಬಿಡಲ್ಲ. ಬೊಮ್ಮಾಯಿ ಹೇಳ್ತಂತಂದ್ರೆ ವಿಜಯೇಂದ್ರ MLC ಅಲ್ಲ, MLA ಹೆಂಗ್ರಿ ಮಾಡಕ್ ಬರುತ್ತೆ? ಈ ಮಾಡ್ಬಿಡು ಮಂತ್ರಿ, ಆಮೇಲೆ MLC ಮಾಡೋಣ ಅವನ್ನ. ಕೊನೆಗೂ ಕೇಂದ್ರದ ಒಪ್ಪಿಲ್ಲ, ಅದು ಆಗಿ ಇರ್ಲಿ, ನಂದೇನು ಅಭ್ಯಂತರ ಇಲ್ಲ. ಚುನಾವಣೆ, ವಿಧಾನಸಭೆ ಚುನಾವಣೆ ಬಂತು. ಆಯ್ತು, ಈಶ್ವರಪ್ಪನಿಗಿಲ್ಲ, ಈಶ್ವರಪ್ಪನ ಮಗನಿಗಾದ್ರು ಕೊಡಬೇಕು. ಚರ್ಚೆ ಇಡೀ ರಾಜ್ಯದಲ್ಲಿ ಆಯ್ತು, ನಮ್ಮೂರಲ್ಲೂ ಆಯ್ತು. ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ನಾಳೆ ತನಕ ಕೊಡ್ತೀವಿ, ಕೊಡ್ಲಿಲ್ಲ. ಯಾರಿಗೆ ಕೊಟ್ಟರು? ಯಡಿಯೂರಪ್ಪ ಮಗ ಒಬ್ಬ MP, ಇನ್ನೊಬ್ಬ ಮಗ MLA ಕೊಟ್ಟರು. ನನ್ನ ಮಗ ಎಂತ ಮಾಡಿದ? ಮನೆಗೊಂದು ಟಿಕೆಟ್ ಅಂತಂದಾಗ ನಮ್ಮನೇಲಿ ಯಾರೂ ಬೇರೆ MLA ಇಲ್ಲ, MP ಇಲ್ಲ. ಈಗ ಅನೇಕರು ಹೇಳ್ತಾ ಇದ್ದಾರೆ, ಈಶ್ವರಪ್ಪ ಕುಟುಂಬ ರಾಜಕಾರಣ ಮಾಡ್ತಿಲ್ವಾ? ಅಪ್ಪ, ಕುಟುಂಬ ರಾಜಕಾರಣ ಮಾಡ್ಬೇಕಂದ್ರೆ MLA MP ಇಲ್ಲ, ಅದಕ್ಕೆ ಕೇಳಿದ್ದು. ನಿಮ್ಮ ಮನೆ ಬಂದಾಗ ಹಾವೇರಿ ಟಿಕೆಟ್ ಕೊಡ್ತೇವೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಯಾಕೆ ಮಾತು ಹೇಳಿದ್ರಿ? ಒಂದು ವರ್ಷ, ಒಂದೂವರೆ ವರ್ಷ ಇಡೀ ಜಿಲ್ಲೆಯಲ್ಲಿ ಓಡಾಟ ಮಾಡಿದ ನಂತರ ಇನ್ನೇನು ಪಟ್ಟಿ ಬಿಡುಗಡೆ ಆಗೋ ತನಕನೂ ಕೂಡ ಅಪ್ಪ ಮಕ್ಕಳು ದೇವರ ನಿಮ್ಗಾಗತ್ತೆ, ನಿನ್ ತಗೋಬೇಡಿ. ಬೊಮ್ಮಾಯಿಯವರು ಫೇಲ್ಯೂರ್ ಮುಖ್ಯಮಂತ್ರಿ. ವಿಜಯೇಂದ್ರ ಹೇಳಿಲ್ಲ ಅಂತ ಹೇಳ್ಬಿಡಿ ನೋಡೋಣ. ಕೇಂದ್ರದವರು ಹೇಳ್ತಾರೆ ಬೊಮ್ಮಾಯಿ ಬಗ್ಗೆ ಆಸಕ್ತಿ ಇಲ್ಲ. ಬೊಮ್ಮಾಯಿ ಚುನಾವಣಾ ಸಮಿತಿಯಲ್ಲಿ ಹೇಳಿದ್ರು, ಅಪ್ಪ ನಾನು ಬೈಪಾಸ್ ಸರ್ಜರಿ ಆಗಿದೆ, ಆರೋಗ್ಯ ಸರಿ ಇಲ್ಲ. ನನ್ನಿಲ್ಲಲ್ಲ, ಚುನಾವಣಾ ಸಮಿತಿನಲ್ಲಿ ಹೇಳಿದ್ರು, ಇಡೀ ಉತ್ತರ ಕರ್ನಾಟಕಕ್ಕೆ ಒಬ್ಬರಿಗೂ ಬ್ಯಾಕ್ವರ್ಡ್ ಕೊಟ್ಟಿಲ್ಲ, ಹಾಗಾಗಿ ಕಾಂತೇಶ್ ಕೊಟ್ರೆ ಇಡೀ ಉತ್ತರ ಕರ್ನಾಟಕದ ಬ್ಯಾಕ್ವರ್ಡ್ ಓಟ್ ಬಿಜೆಪಿ ಬರುತ್ತೆ, ಕಾಂತೇಶ್ ಕೊಡಿ ಅಂತ ಬೊಮ್ಮಾಯಿ ಹೇಳಿದ್ರು. ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವದ ನಾಯಕರು ಬೆಳೀತಾ ಇದ್ದಾರೆ. ಬಸವನಗೌಡ ಪಾಟೀಲ್ ಬೆಳೆದ್ರೆ ಇನ್ನೊಬ್ಬ ಲಿಂಗಾಯತ ನಾಯಕ ಬೆಳೆದಂಗಾಗತ್ತೆ. ಅಲ್ಲೇ ತುಳಿದ್ರು. ಸಿ.ಟಿ. ರವಿ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ತಮಿಳುನಾಡು, ಗೋವಾ, ಮಹಾರಾಷ್ಟ್ರ ಮೂರು ರಾಜ್ಯಗಳಲ್ಲಿ ಉಸ್ತುವಾರಿ ಕೊಟ್ಟರು. ಇಡೀ ದೇಶ ಸುತ್ತಿದ, ಅವನಿಗೆ ಕೊಡಲಿಲ್ಲ. ಇಡೀ ಕ್ಷೇತ್ರದ ಜನ ಚಿಕ್ಕಮಗಳೂರಿನಲ್ಲಿ ಶೋಭಾ ಗೋ ಬ್ಯಾಕ್, ನೀನ್ ಬರ್ಕೂಡುದಿಲ್ಲ. ಯಾಕೆ? ಜನರದ್ದು ಹೋಗೇ ಇಲ್ಲ. ಯಡಿಯೂರಪ್ಪನವರು ಹೇಳಿದ್ರು, ಶೋಭಾ ಕೊಡ್ತಾರಲ್ಲ, ಹಿಂದುತ್ವದ ಹುಲಿಗಳಿಗೆ ಯಾಕೆ ಕೊಡಲಿಲ್ಲ? ಪ್ರತಾಪ್ ಸಿಂಹ, ಸಿ.ಟಿ. ರವಿ, ಅನಂತಕುಮಾರ್ ಹೆಗಡೆ. ನಾವು ಶಿಕಾರಿಪುರದಲ್ಲಿ ಯಾವ ಲಿಂಗಾಯತರು ಕೊಡಲ್ಲ, ವರ್ಣಕ್ಕೆ ನಿನಗೆ ತೊಂದರೆ ಕೊಡಲ್ಲ. ಹಂಗಾಗಿ ಲಿಂಗಾಯತರು ಹಾಕಬೇಡ ಅಭ್ಯರ್ಥಿಗಳು ಅಂತ ಹೊಂದಾಣಿಕೆ ಮಾಡಿಕೊಂಡು ಒಬ್ಬ ಯುವಕ, ಲಿಂಗಾಯತ ಸಮಾಜದಲ್ಲಿ ಸಾಧು ಸಮಾಜದ ಯುವಕ ಸಿದ್ಧದಿಂದ ಕಡಿಮೆ ಓಟಲ್ಲಿ ಸೋತ. ಇವ್ರು ಲಿಂಗಾಯತ ಉದ್ಧಾರಕರು ಅಂತ ಹೇಳಿದ್ರಲ್ಲ, ಸಾದರ ಯುವಕರು ಯಾಕೆ ಮೋಸ ಮಾಡಿದ್ರಿ? ನಿಮ್ಮ ಮಗ ಗೆಲ್ಬೇಕಲ್ವಾ? ಆ ಹಿಂದುಳಿದ ವರ್ಗದ ಒಬ್ಬ ವ್ಯಕ್ತಿನ ಹಾಳು ಮಾಡಿದ್ರಿ, ಲಿಂಗಾಯತರನ್ನ ಹಾಳು ಮಾಡಿದ್ರಿ. ಯಾಕೆ? ನಿಮ್ಮ ಮಗ ಗೆಲ್ಬೇಕು. ಈ ಹಿಂದುತ್ವದ ಬಗ್ಗೆ ಮಾತಾಡಲ್ಲ, ಸುಮ್ಮನೆ ಜಾತಿ ಲೀಡರ್ ಅಂತ ಪ್ರೊಜೆಕ್ಟ್ ಮಾಡ್ಕೊಳ್ಳೋದು ಯಾಕೆ ಅಂದ್ರೆ ತನ್ನ ಮಕ್ಕಳು ನಾನು ಅದಕ್ಕೋಸ್ಕರ ಇಲ್ಲಿ ಹೇಳಿದೆ. ಇಲ್ಲಿ ಪ್ರಶ್ನೆ ಬಂದಿರೋದು, ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರನ್ನ ತುಳಿತಾ ಇದಾರಲ್ಲ, ಅವರೆಲ್ಲರೂ ಕೂಡ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಒಬ್ಬರು ಫೋನ್ ಮಾಡಿದ್ರು, ಸರ್ ನಾವು ನಿಮ್ಮ ಜೊತೆ ಇದ್ದೇವೆ, MLAಗಳು ಆಗ್ಬಿಟ್ಟಿದ್ದೇವೆ, ನೇರ ಇವಾಗ ಬರಕ್ ಆಗಲ್ಲ, ನಾವು ಯಾರ್ಯಾರಿಗೆ ಬೇಕು ಹೇಳ್ತೇವೆ, ಖಂಡಿತ ನೀವು ಗೆದ್ದು ಗೆದ್ದು ಬರ್ತೀರಿ, ನಿಮ್ ಜೊತೆ ನಾವಿರ್ತೇವೆ, ಮತ್ತೆ ಪಾರ್ಟಿ ಕಟ್ಟೋಣ.
ನಿಜಕ್ಕೂ ಅವ್ರು ಹೇಳಿದಾಗ ಎಷ್ಟು ಸಂತೋಷ ಆಯ್ತು ಅಂತಂದ್ರೆ, ಅವ್ರು ಹೇಳಿದ 10 ನಿಮಿಷಕ್ಕೆ ಒಬ್ಬ ಪೂಜ್ಯ ಜಗದ್ಗುರು ಅಂತ ಫೋನ್ ಬಂತು. ಹೇಳಿದ್ರು, ಈಶ್ವರಪ್ಪನವರೇ, ನೀವು ಜಾತಿವಾದಿ ಅಲ್ಲ, ನಾವೊಂದು ಸಮಾಜಕ್ಕೆ ಕೆಲಸ ಮಾಡ್ತಿರೋದು ಹೌದು, ಒಂದು ಜಾತಿ ಮಾಡ್ತಿರೋದು ಹೌದು. ಆ ಜಾತಿಯವರು ಕೂಡ ನಿಮ್ಗೆ ಯಾಕೆ ನಾವೆಲ್ಲ ಬೆಂಬಲ ಕೊಡ್ತೀವಿ ಅಂದ್ರೆ, ನೀವು ಹಿಂದುತ್ವವಾದಿಗಳು ಅಂತೇಳಿ ನಮ್ಮ ಸಮಾಜದ, ಲಿಂಗಾಯತ ಸಮಾಜದ ಅತಿ ಹೆಚ್ಚು ಓಟನ್ನ ನಾನೇ ಅವರು ಕರೆದು ಓಟ್ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದಾಗ ಎಷ್ಟು ಸಂತೋಷ ಆಯ್ತು ಅಂತಂದ್ರೆ, ಆ ಜಗದ್ಗುರುಗಳು ಹಿಂದುತ್ವದ ಬಗ್ಗೆ ಪ್ರಯತ್ನ ಮಾಡ್ತಾರೆ ಅಂತ ಈಶ್ವರಪ್ಪನವರಿಗೆ ನಮ್ಮ ಇಡೀ ಸಮಾಜ ಬೆಂಬಲ ಕೊಡ್ತೀವಿ ಅಂತಂದಾಗ, ನಿಜಕ್ಕೂ ಕೂಡ ಈ ದೇಶದಲ್ಲಿ ಹಿಂದುತ್ವ ಮತ್ತೆ ಉಳಿದೇ ಉಳಿಯುತ್ತೆ, ಇದನ್ನ ಯಾರು ಹಾಳು ಮಾಡೋಕ್ಕಾಗಲ್ಲ. ಈ ನಂಬಿಕೆ ಮೇಲೆ ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇಷ್ಟು ಜನ ಬಂದಿರೋದ್ರಿಂದ ನಾನು ಅದಕ್ಕೆ ಪ್ರಾರ್ಥನೆ. ಇಡೀ ಜಿಲ್ಲೆ ಪ್ರವಾಸ ಮಾಡ್ಕೊಂಡು ಬಂದೆ ನಾನು. ಬೈಂದೂರು ರಾಜ್ಯದ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಹೋಗಿದ್ದ ನಾನು, ಇತ್ತೀಚೆಗೆ ಹೋಗಿರ್ಲಿಲ್ಲ. ಆದರೆ ಇಡೀ ಬೈಂದೂರಿನ ಸಂಘಟನೆಯಲ್ಲಿ ಬೆಳೆದಂತ ಬಜರಂಗದಳ ಬೇರೆ ಬೇರೆ ಎಲ್ಲ ಕಾರ್ಯಕರ್ತರು ದಿನ ಫೋನ್ ಮಾಡ್ತಿದ್ರೆ, ಮೊನ್ನೆ 4 ಜನ ಪ್ರಮುಖರು ಬಂದು ಹೋದ್ರು. ಅವ್ರು ಹೇಳ್ತಾರೆ, ಇಡೀ ಬೈಂದೂರು ಕ್ಷೇತ್ರದಲ್ಲಿ ರಾಘವೇಂದ್ರ ಬಗ್ಗೆ ಆಕ್ರೋಶ ಇದೆ, ಸಿಟ್ಟಿದೆ, ಹಿಂದುತ್ವದ ಬಗ್ಗೆ ಅನ್ಯಾಯ ಮಾಡಿದ್ದಾರೆ, ನಾವು ಹಿಂದುತ್ವದ ಪರವಾಗಿ ನೀವು ನಿಂತು ಹೋರಾಟ ಮಾಡ್ತೀರಂತ ಈಶ್ವರಪ್ಪನವರೇ, ನಾವು ಲೀಡ್ ಕೊಡ್ತೇವೆ ಬೈಂದೂರು ಅನ್ನೋ ಮಾತನ್ನ ಅಲ್ಲಿ ಕಾರ್ಯಕರ್ತರು ಹೇಳ್ತಾರೆ. ಬರೀ ಬೈಂದೂರಿನೆಲ್ಲ ಆಕ್ರೋಶ ಅಲ್ಲ, ಇಡೀ ಲೋಕಸಭಾ ಕ್ಷೇತ್ರದ ಆಕ್ರೋಶ. ಅವ್ರು ಬೇಕಾದಂತ ಹೇಳಿದ್ರು ವಿಶ್ವಾಸ. ಅನೇಕ ಬೋರ್ಡ್ ಚೇರ್ಮನ್, ಮೆಂಬರ್ ಯಾರು ಅವ್ರ ಜೊತೆಗೆ ಬರ್ತಿದ್ದಂಗೆ ನೀವು ಜೈ ಅಂತ ಕೂಗ್ಬೇಕು, ಅವ್ರ ಮೆಂಬರ್ಗಳು. ಯಾಕೆ 10, 16 ವರ್ಷದಿಂದ ಕೆಲಸ ಮಾಡ್ಕೊಂಡಿರಂತ ನಿಮ್ಮ ಯಾರಿಗೂ ಕೂಡ ನೆನಪಾಗ್ಲಿಲ್ಲ ಅವರಿಗೆ. ಇಡೀ ಜಿಲ್ಲೆಯಿಂದ ನಾನು ಹೋದಂಥ ಸಂದರ್ಭದಲ್ಲಿ ನನಗೆ ಅವ್ರು ನೋಡಿದ್ದಾರೆ, ನನಗೆ ಅವ್ರು ಪರಿಚಯ ಇದೆ. ಮೊನ್ನೆ ಗುಳಿಗುಳಿ ಶಂಕರ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಬಂದೆ. ಬರ್ತಿದ್ದಂಗೆ ತುಂಬ ಜನ ಹೆಣ್ಮಕ್ಳು ಗಂಡ್ಮಕ್ಳು ನಿಂತಿದ್ರು. ನಾನು ದೇವಸ್ಥಾನಕ್ಕೆ ಬಂದೆ ಯಾರು ಅಂತ ಅನ್ಕೊಂಡೆ. ನಮಸ್ಕಾರ ಅಂತ ಹೇಳ್ಕೊಂಡು ಹೊರಡ್ಬೇಕಾದ್ರೆ, ಏನ್ ಸರ್, ಏನು ಮಾತಾಡಲ್ವಾ? ದೇವಸ್ಥಾನಪ್ಪ, ಇಲ್ಲೇ ಮಾತಾಡಲಿ ಅಂತ. ಸರ್, ನಾವು ನಿಮ್ಮನ್ನು ನೋಡಕ್ ಬಂದಿದ್ದೀವಿ, ನಿಮ್ಮ ಪಕ್ಷದ ಯಾರು ನಮಗೆ ಮಾತಾಡ್ಸಿಲ್ಲ, ಆದ್ರೆ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ, ಗುಳಿ ಗುಳಿ ಶಂಕರ ಮೇಲೆ ಆಣೆ ಮಾಡಿರ್ತೀವಿ, ನಾವು ನಿಮ್ಮನ್ನು ಗೆಲ್ಲಿಸ್ತೇವೆ. ಅನೇಕ ಮಹಿಳಾ ಸಂಘದ ಹಿರಿಯರು, ಹೆಣ್ಮಕ್ಳು, ನಮ್ಮ ಕಾರ್ಯಕರ್ತರು, ಪ್ರಮುಖರು ಹೋಗಿ ಇನ್ನೂ ಅವ್ರಿಗೆ ಈಶ್ವರಪ್ಪನ ಓಟ್ ಕೊಡಿ ಅಂತ ಕೇಳಕ್ಕೆ ಹೋಗಿಲ್ಲ. ಆದರೆ ಇಡೀ ಜಿಲ್ಲೆಯ ಸಾಮಾನ್ಯ ಜನ ತೀರ್ಮಾನ ಮಾಡಿದ್ದಾರೆ, ಈ ಬಾರಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪ್ರಮುಖರು ಯಾವುದೂ ಪಕ್ಷದಲ್ಲಿರೋ ಸಾಮಾನ್ಯ ಜನ ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ ತೀರ್ಮಾನ ಮಾಡಿರ್ಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯವೋ ನನಗಂತೂ ಗೊತ್ತಿಲ್ಲ. ನಿಮ್ಮ ಋಣವನ್ನ ಗೆಲ್ತೇನೆ, ನಿಮ್ಮ ಋಣ ತೀರಿಸ್ತೇನೆ. ಇದರಲ್ಲಿ ಯಾವ ಅನುಮಾನ ಬೇಡ. ಯಾವುದೇ ಕಾರಣಕ್ಕೂ ಹೆದರಬೇಡಿ. ಇಡೀ ರಾಜ್ಯದಿಂದ ನನ್ನ ಫೋನ್ಗಳು, ಈಗ ತಾನೇ ಒಂದು ಫೋನ್ ಬಂದಿದೆ ನನ್ನ ಮಗನಿಗೆ ದೆಹಲಿಯಿಂದ. ಹೇಳ್ತೀನಿ ಆಮೇಲೆ ಏನು ಅಂತ. ಯಾವ ಕಾರಣಕ್ಕೂ ನಿಲ್ಬೇಡಿ, ಇಲ್ಲ ಅದನ್ನು ತಪ್ಪಿಸ್ಬೇಡಿ, ನಿಲ್ಲಬೇಕು. ಎಷ್ಟು ಫೋನ್ಗಳು ಯಾಕೆ? ಅವ್ರು ಯಾರು ಪಕ್ಷ ಇಲ್ವಾ? ಎಲ್ಲ ಪಕ್ಷದ ಪ್ರಮುಖರು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್. ಬಿಜೆಪಿಯ ನೊಂದ ಕಾರ್ಯಕರ್ತರೇ ಜಾಸ್ತಿ. ಅವ್ರು ಹೇಳ್ತಾರೆ, ನೀವು ಸ್ಪರ್ಧೆ ಮಾಡಲೇಬೇಕು, ನಾವು ಬೇಕಾದ್ರೆ ಒಂದು 15 ದಿನ ನಿಲ್ತೇವೆ, ನಮ್ಮ ಕಾರ್ಯಕರ್ತರು ಬೇಕಾದಷ್ಟು ಜನ ಇದ್ದಾರಪ್ಪ, ನೀವು ಖಂಡಿತ ನೀವು ಅಲ್ಲೇ ಬಿಜೆಪಿ ಗೆಲ್ಲಿಸಿ, ಇಲ್ಲಿ ತನಕ ಬರಬೇಡಿ ಅಂತ ಹೇಳಿದ್ರು. ಯಾಕೆ? ನಿಮ್ಮ ಮೇಲೆ ನಂಬಿಕೆ. ಯಾರ ಫೋನೇ ಬರಲಿ, ಯಾರೇ ಮನೆಗೆ ಬಂದು ಒತ್ತಾಯ ಮಾಡಲಿ, ನಾನು ಈ ಸಭೆಯಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿ ನಿಮ್ಗೆ ಆಶ್ವಾಸನೆ ಕೊಡ್ತೇನೆ. ಈ ಬಾರಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರರಾಗಿ ಸ್ಪರ್ಧೆ ಮಾಡೇ ಮಾಡ್ತೇನೆ, ನಿಮ್ಮ ಆಶೀರ್ವಾದದಿಂದ ಗೆದ್ದೇ ಗೆಲ್ತೇನೆ. ಅನುಮಾನ ಬೇಡ, ಹುಷಾರಾಗಿರ್ರಿ. ನನಗೆ ಹೇಳ್ತಾರೆ, ನಾನು ಅವ್ರು ವಾಪಸ್ ಕೇಳ್ತೀನಿ ಕಾಂಗ್ರೆಸ್ನವರು, ಅಲ್ಲಪ್ಪ ನೀವು ಹುಷಾರಾಗಿರಿ, ನೀವು ನಿಲ್ಲೇಬೇಕು ಅಂತ ಹೇಳ್ತೀನಿ. ನನ್ನ ಚುನಾವಣೆಯಲ್ಲಿ ಶಿಕಾರಿಪುರದಲ್ಲಿ ನೀವು ನನಗೆ ಓಟ್ ಕೊಡ್ತೀರಾ? ಕಾಂಗ್ರೆಸ್ ಮಿತ್ರರು ಫೋನ್ ಮಾಡ್ತಾರೆ, ಹೇಳ್ತಿರೋದು ನಾನು. ಅವ್ರು ಹೇಳ್ತಾರೆ, ತಿಣುಕಿ ತಿಣುಕಿ ಮೊನ್ನೆ MLAಗೆ ವಿಜೇಂದ್ರ ಗೆದ್ದಿದ್ದಾರೆ, ಈ ಚುನಾವಣೆ ನಿಮಗೆ ತೋರಿಸ್ತೀವಿ, ನಿಮಗೆ ಗೆಲ್ಲಿಸ್ತೀವಿ ಶಿಕಾರಿಪುರ ಕಾಂಗ್ರೆಸ್ನವರು. ಯಾಕೆ? ಮೊನ್ನೆ ಚುನಾವಣೆಯಲ್ಲಿ ಸೋಲನುಭವಿಸಿದ್ರು. ಜಾತಿ ಜಾತಿ ಜಾತಿ, ತಮ್ಮ ಅನುಕೂಲ ಅಂದ್ರೆ ಜಾತಿ, ಬೇರೆಯವರ ಟಿಕೆಟ್ ತಪ್ಪಿಸಿ ಹೊಂದಾಣಿಕೆ ಮಾಡಿಕೊಂಡು ಆ ಜಾತಿಯ ವ್ಯಕ್ತಿಗೆ ಸೋಲನ್ನು ಅನುಭವಿಸಿದಾಗ ಅವರೆಲ್ಲರೂ ಕೂಡ ನಿಮಗೆ ಮತ್ತೆ ಬೆಂಬಲ ಕೊಡ್ತಾರ? ಆ ದುಡ್ಡು ಆ ಜಾತಿ ಏನು ಈ ಬಾರಿ ನಡೆಯಲ್ಲ. ಈ ಬಾರಿ ದುಡ್ಡಿಗೆ ಜಾತಿಗೆ ಉತ್ತರ ಕೊಡೋದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಉತ್ತರ ಕೊಡ್ತಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 60,000 ಲೀಡ್ ಬಿಜೆಪಿ ಶಿಕಾರಿಪುರದಲ್ಲಿ, 60,000. ಯಾಕೆ ಪಕ್ಷ ಎಲ್ಲರೂ ಸಹಕಾರ ಕೊಟ್ಟಿತ್ತು. ಈಗ ಅವರ ಷಡ್ಯಂತ್ರ, ಅವರ ಅನ್ಯಾಯ, ಅವರ ಮೋಸ ಇದೆಲ್ಲ ಗುರುತಿಸಿ ಇವರು ಸರಿಯಾದ ಉತ್ತರ ಕೊಡ್ಬೇಕು ನಾವು ಅಂತೇಳಿ 60,000ದಿಂದ 11,000ಕ್ಕೆ ಇಳಿದಿದೆ ಲೀಡು.
ಅದಕ್ಕೆ ಅವ್ರು ಹೇಳ್ತಾ ಇರೋದು, ತಿಣುಕಿ ತಿಣುಕಿ ಅಸೆಂಬ್ಲಿ ಗೆದ್ದಿದ್ದೀರಿ, ಲೋಕಸಭೆಯಲ್ಲಿ ಖಂಡಿತ ನೀವು ಮಲಗಿಸ್ತೀವಿ ಅನ್ನುವಂಥ ಮಾತನ್ನು ಶಿಕಾರಿಪುರ ಜನ ಹೇಳ್ತಾ ಇದ್ದಾರೆ. ಅಲ್ಲೊಂದು ಗಿಡ್ಡಪ್ಪ ದೇವಸ್ಥಾನ, ಆ ದೇವಸ್ಥಾನದ ಎದುರು ಎಲ್ಲರೂ ಸಿಕ್ಕಿ ನಿಂತಿದ್ರು ಜನ. ಮೈಕ್ ತಗೊಂಡು ಮಾತಾಡ್ತಾ ಇದ್ದೆ ನಾನು, ಏನೇನು ಅನ್ಯಾಯ ಮಾಡಿದ್ದಾರೆ ಯಡಿಯೂರಪ್ಪನವ್ರ ಮಕ್ಕಳು ಅಂತ. ಶಿಕಾರಿಪುರ ಭಾರತೀಯ ಜನತಾ ಪಾರ್ಟಿ ಒಂದು ಕಾಲದಲ್ಲಿ ಯಡಿಯೂರಪ್ಪನವರು ಚುನಾವಣೆ ನಿಂತಾದಾಗ ಎಂಟಪ್ಪನ ಎದುರಿಗೆ ಜನ ಬಂದು ಜೈ ಯಡಿಯೂರಪ್ಪ ಅಂತ ಹೇಳ್ಕೊಂಡು ದುಡ್ಡು ಕೊಟ್ಟು ಗೆಲ್ಲಿದ್ರು. ಮೊನ್ನೆ ನಾನು ಗಿಡ್ಡಪ್ಪ ದೇವಸ್ಥಾನದ ಎದುರಿಗೆ ಗಿಡ್ಡಪ್ಪನ ಮೇಲೆ ಪ್ರಮಾಣ ಮಾಡಿ ನಾನು ಭಾಷಣ ಮಾಡ್ತಿರ್ಬೇಕಾದ್ರೆ ಹೇಳಿದೆ, ನಾನು ಹೇಳೋದೇನಾದ್ರು ತಪ್ಪಿದ್ರೆ ತಿಳಿಸ್ಬೇಕು ಅಂತ ಹೇಳಿ ನನ್ನ ಭಾಷಣಕ್ಕೆ ಅತಿ ಹೆಚ್ಚು ಚಪ್ಪಾಳೆ ಹೊಡೆದು ಇವರು ಮೋಸ ಮಾಡ್ತಿದ್ದಾರೆ ಅನ್ನೋದನ್ನ ಶಿಕಾರಿಪುರ ಜನ ಹೇಳಿದ್ದನ್ನು ಖಂಡಿತ ನೋಡಿದಿರಿ, ಸಂತೋಷ ಪಟ್ಟೆ. ನಾನು ಹೇಳಿದ ತಪ್ಪಾಗಿದ್ರೆ ಯಾಕೆ ನೀವು ಮಾತಾಡ್ತೀರಿ ಅಂತ ವಿರೋಧ ಮಾಡಬೇಕಿತ್ತು. ಒಬ್ಬ ಕಾರ್ಯಕರ್ತ ಅಥವಾ ಒಬ್ಬ ಜನ ವಿರೋಧ ಮಾಡಲಿಲ್ಲ. ಇದು ಇಷ್ಟು ವರ್ಷ ಅಪ್ಪ ಮಕ್ಕಳು ರಾಜ್ಯದ ಜನರಿಗೆ ಮೋಸ ಮಾಡಿ ತಮ್ಮ ಕುಟುಂಬವೇ ಎಲ್ಲಾ ಸ್ಥಾನವನ್ನು ತಗೊಳ್ತಿರೋದನ್ನ ವಿರೋಧ ಮಾಡಿ ಇಡೀ ರಾಜ್ಯದ ಯಾವುದೇ ಭಾಗಕ್ಕೆ ಹೋದ್ರು ಕೂಡ, ಶಿವಮೊಗ್ಗ ಜಿಲ್ಲೆಯಲ್ಲಂತೂ ಯಾವುದೇ ಲೋಕಸಭಾ ಕ್ಷೇತ್ರಕ್ಕೆ ಹೋದ್ರು ಕೂಡ, ಸರ್ ಈ ಸರಿ ನಾವು ನಿಮ್ಮನ್ನು ಗೆಲ್ಲಿಸ್ತೇವೆ. ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕುಟುಂಬ ರಾಜಕಾರಣದಿಂದ ಈ ದೇಶದಿಂದ ಮುಕ್ತ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸಂಸ್ಕೃತಿ ಬಿಜೆಪಿ ಬಂದಿದೆ. ಕುಟುಂಬ ರಾಜಕಾರಣವನ್ನು ಮುಕ್ತ ಮಾಡಬೇಕು ಅಂತ ಈಶ್ವರಪ್ಪ ಹೊರಟಿದ್ದಾರೆ. ಈಶ್ವರಪ್ಪ ಓಟ್ ಕೊಡಿ ಅಂತ ಕೇಳಿ, ಎಷ್ಟು ಮಟ್ಟಿಗೆ ನಿಮಗೆ ಬೆಂಬಲ ಸಿಗುತ್ತೆ ನೀವೇ ನೋಡಿ. ಪ್ರತಿ ಮನೆಗೂ ಹೋಗ್ಬೇಕು, ಒಂದೊಂದು ಬೂತ್ ತಂಡ ಮಾಡ್ಕೊಳ್ಳಿ. ತಂಡ ಮಾಡ್ಕೊಂಡು ಹೊರಟಿದ್ದಾಗೇನೆ ನಿಮಗೆ ಮೊದಲನೇ ಕಾಲ್ ಬರುತ್ತೆ ಫೋನ್. ಏನ್ ಬೇಕಪ್ಪ ನಿನಗೆ? ಬಾ, ನೀ ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಅವ್ರ ಈಶ್ವರಪ್ಪ ಜೊತೆಗೆ ಯಾವ ಸೋತೋಗ್ತಾರೆ ಅವರು. ಯಾಕೆ ಇಲ್ಲಿ ಸೋತೋಗ್ತೀರಿ ಅಂತಂದ್ರೆ ನಮ್ಮ ಕಾರ್ಯಕರ್ತರು ಯಾಕೆ ಕಳ್ಕೊತೀರಿ? ನಿಮಗೆ ಸೋತೋಗ್ತೀರಿ ಅಂತ ಭಯದಿಂದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾರು ಈಶ್ವರಪ್ಪನ ಜೊತೆ ಬರ್ತಾರೋ ಅವ್ರನ್ನ ಕರ್ಕೊಳ್ಳೋಂಥ ಪ್ರಯತ್ನ ನಡೆಸ್ತಾ ಇದ್ದೀರಿ. ತಾಕತ್ತಿದ್ರೆ ಇಂಥದ್ರಿಂದ ಬೇರೆ ಪದ ಬಳಸ್ತಾರೆ. ಹಾ, ಗಂಡಸ್ತನ ಇದ್ರೆ ಈಶ್ವರಪ್ಪ ಬಿಜೆಪಿ ಟಿಕೆಟ್ ತರಬೇಕಿತ್ತು. ಗಂಡಸ್ತನ ಇರುವಂತ ವ್ಯಕ್ತಿ ಜೊತೆ ನೀವು ಹೊಂದಾಣಿಕೆ ನೀವು ಮಾಡಬಾರ್ದು. ನಾನು ಎಲ್ಲಿಂದ ಬಟ್ಟೆ ಗೆದ್ದಲ್ಲಿ? ನಾನು ಅಲ್ಲಿ ಗಂಡಸ್ತನ ತೋರಿಸಲ್ಲ, ಚುನಾವಣೆಯಲ್ಲಿ ಗೆದ್ದು ನೀವು ಗಂಡಸ್ತನ ತೋರಿಸ್ಬೇಕು. ಇದು ನನ್ನ ಆಸೆ. ಕೇಳಿ ಕಾಂಗ್ರೆಸ್ ಮಿತ್ರರಿಗೆ ನಿಮ್ಮೂರಾಗೆ. ಇಲ್ಲ ಸರ್, ಕಾಂಗ್ರೆಸ್ ಗೆಲ್ಲಲ್ಲ ಸರ್, ನಾವೆಲ್ಲರೂ ಬಿಜೆಪಿ, ನಾವೆಲ್ಲ ಈಶ್ವರಪ್ಪ. ಯಾಕೆ ಈಶ್ವರಪ್ಪ ಅಂತಾರೆ? ಈಶ್ವರಪ್ಪ ರಾಜಕಾರಣದ ಜೀವನದಲ್ಲಿ ಪಕ್ಷಾಂತರ ಮಾಡಿಲ್ಲ.
ಇದ್ದಕ್ಕಿದ್ದಂಗೆ ಅಧಿಕಾರಕ್ಕೆ ಬರಬೇಕು ಅಂತ ಆಸೆಯಿಂದ ಕೆಜೆಪಿ ನೀವು ಕಟ್ಟಲಿಲ್ವಾ? ಬಿಜೆಪಿ ನಿಮ್ಮನ್ನು ಬೆಳೆದಂತ ಪಕ್ಷಕ್ಕೆ ಚಾಕ್ ಹೊರಗಡೆ ಹೋಗ್ಲಿಲ್ವಾ? ನನ್ನ ಕೈ ಮುಗಿದು ಕೇಳಿದ್ರೆ ಯಡಿಯೂರಪ್ಪನವರೇ, ಮತ್ತೆ ಪಕ್ಷ ಬಿಟ್ಟು ಹೋಗ್ಬೇಡಿ, ಮುಂದೆ ನಿಮಗೆ ಭವಿಷ್ಯ ಇಲ್ಲ, ಬಿಜೆಪಿಗೂ ನಿಮ್ಮಂತ ಯಡಿಯೂರಪ್ಪನಂತ ನಾಯಕ ಸಿಗಲ್ಲ, ದಯವಿಟ್ಟು ಉಳ್ಕೊಳ್ಳಿ ಅಂತ ಕಾಲಿ ಬಿದ್ದು ಕೇಳಿದ್ರು. ಚುನಾವಣೆ ನಿಂತು ಆ ಲಿಂಗಾಯತ ನಾಯಕರು ಅಂತ ಅಂದ್ಕೊಂಡು ಎಷ್ಟು ಸೀಟ್ ತಗೊಂಡ್ರು? ಎಷ್ಟು ಸೀಟಪ್ಪ ಗೋಪಾಲಣ್ಣ? 10ಅಲ್ಲ, 6. ಸಾಮಾನ್ಯ ಕಾರ್ಯಕರ್ತರ ಅಧ್ಯಕ್ಷ ಆಗಿದ್ದೆ ನಾನು, ಯಡಿಯೂರಪ್ಪನವರೊಂದು ನಾಯಕ ಅಲ್ಲ ನಾನು. ನಾವು ಚುನಾವಣೆ ಗೆದ್ದಿದ್ದು 46. ಯಾವ ಲಿಂಗಾಯತರು ನೋಡ್ಲಿಲ್ಲ, ಯಾವ ಕುರುಬ ನೋಡ್ಲಿಲ್ಲ, 46 ಯಾವ್ದು ಹಿಂದುತ್ವದ ಪರವಾಗಿರುವಂತ ಸೀಟ್ಗಳು. ಈಗೇನ್ ಹೇಳ್ತಾರೆ ಅವರು? ಅವರ ಸೀಟ್ ತಗೊಂಡಿದ್ದು ಹೇಳಲ್ಲ, ಯಡಿಯೂರಪ್ಪ ನಿಂತಿದ್ದಕ್ಕೆ ಬಿಜೆಪಿ 46 ಹಿಡಿಯಿತು, ನೀನೇ ತಗೊಂಡಪ್ಪ. ನಾನು ಅದಕ್ಕೋಸ್ಕರ ಇನ್ನೂ ಚುನಾವಣೆ ಬಹಳ ದಿನ ಇದೆ, ಅಭ್ಯರ್ಥಿ ಚಿಹ್ನೆ ಇನ್ನೂ ತೀರ್ಮಾನ ಆಗಿಲ್ಲ. ಹಾಗಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಿ. ಚುನಾವಣೆಯ ದಿನಾಂಕ ಈಗಾಗಲೇ ತೀರ್ಮಾನ ಆಗಿದೆ. 12ನೇ ತಾರೀಕಿನಿಂದ ನಾಮಿನೇಷನ್ ಶುರುವಾಗುತ್ತೆ. ಸ್ವಲ್ಪ ಕಿವಿ ಕೊಟ್ಟು ಕೇಳಿ, 12ನೇ ತಾರೀಕಿನಿಂದ ನಾಮಿನೇಷನ್ ಶುರುವಾಗುತ್ತೆ. ಇಡೀ ಜಿಲ್ಲೆಗೆ ನಾನು ಇವತ್ತು ಹೇಳಿದ ಈ ಮುಖಾಂತರ, ಪತ್ರಿಕೆಗಳ ಮುಖಾಂತರ, ಟಿವಿ ಮುಖಾಂತರ ಹೇಳ್ತಿದ್ದೇನೆ, ಕನಿಷ್ಠ 25,000 ನಮ್ಮ ಕಾರ್ಯಕರ್ತರು, ಹಿತೈಷಿಗಳು, ಬೆಂಬಲಿಗರ ಜೊತೆಗೆ 12ನೇ ತಾರೀಕು ನಾನು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೇನೆ. ಎಲ್ಲಿಂದ ಬಂದು ಮೆರವಣಿಗೆ ಬರುತ್ತೆ, ಎಲ್ಲಿ ನಾಮಿನೇಷನ್ ಹಾಕಬೇಕು ಇನ್ನೂ ನನಗೆ ಗೊತ್ತಿಲ್ಲ. ಯಾಕೆ ಇವತ್ತು 12ನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೆಹಲಿಯಿಂದ ಬರಕ್ಕೆ ಶುರು ಆಗತ್ತೆ ಕರೆಗಳು, ನಿಲ್ಬೇಡ, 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 ನಿಲ್ಬೇಡ. ಈ ಸಭೆ ನಾನು ಹೇಳ್ತಾ ಇದ್ದೇನೆ, ಬ್ರಹ್ಮ ಬಂದ್ರು ಕೂಡ ಚುನಾವಣೆ ನಾನು ನಿಲ್ಲೋನೆ. ನಿಮ್ಮ ನಿಮ್ಮ ಏರಿಯಾದಿಂದ ಟ್ರ್ಯಾಕ್ಟರ್ ಬರ್ತಿರೋ, ವ್ಯಾನ್ನಲ್ಲಿ ಬರ್ತಿರೋ, ಕಾರಲ್ಲಿ ತಗೊಂಡು ಬರ್ತಿರೋ, ನಿಮಗೆ ಬಿಟ್ಟಿದ್ದು. ಹೆಣ್ಮಕ್ಳಿದ್ದೀರಿ, ಏನ್ ಗಂಡು ಮಕ್ಕಳಿಗೆ ನಾವು ಕಮ್ಮಿ ಇಲ್ಲ ಅಂತ ಹೆಚ್ಚು ಕಮ್ಮಿ ಅರ್ಧ ನೀವೇ ಇದ್ದೀರಿ, ಎಷ್ಟು ಜಾಸ್ತಿ ಇದೆಯೋ ಗೊತ್ತಿಲ್ಲ. ಹಾ? ಜಾಸ್ತಿ ಇದ್ದೀರಿ. ಈಗ ಸವಾಲಾಗ್ಬೇಕು ಈಗ ನಾಮಿನೇಷನ್ ಹೆಣ್ಮಕ್ಳು ಜಾಸ್ತಿ ಆಗ್ತಾರೋ, ಗಂಡು ಮಕ್ಕಳು ಜಾಸ್ತಿ ಆಗ್ತಾರೋ? ಏನಪ್ಪ, ಯಾರು ಗಂಡು ಮಕ್ಕಳು ಜಾಸ್ತಿ? ಏನಪ್ಪ, ಹೆಣ್ಮಕ್ಳು ಜಾಸ್ತಿ? ಕೈ ಅವರು ಜಾಸ್ತಿ ಎತ್ತಿದ್ದಾರೆ, ನನಗೆ ಗೊತ್ತಿಲ್ಲ. ನೋಡೋಣ, ನಾಮಿನೇಷನ್ ದಿನ ಗೊತ್ತಾಗುತ್ತೆ.
ನಿಮ್ಮೂರಲ್ಲಿರುವಂತ ಎಲ್ಲ ಕೇರಿಗಳು ನೀವೇ ಹೋಗ್ಬೇಕು. ಹರಿಜನ್ ಕೇರಿನೋ, ಲಂಬಾಣಿ ಕೇರಿನೋ, ಕುರುಬರ ಕೇರಿನೋ, ಅಥವಾ ವೀರಶೈವ ಸಮಾಜದಲ್ಲಿರುವಂತ ಕೇರಿನೋ, ಬ್ರಾಹ್ಮಣರು, ಒಕ್ಕಲಿಗರು ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಹಿಂದುತ್ವವಾದಿಗಳು. ಹಿಂದುತ್ವದ ಜಯಕ್ಕೋಸ್ಕರ 12ನೇ ತಾರೀಕು ನಾಮಿನೇಷನ್ ಆಗಿ ನಮ್ಮೂರಿಂದ ದೊಡ್ಡ ಸಂಖ್ಯೆಯಲ್ಲಿ ನಾವು ಕರ್ಕೊಂಡ್ ಬರ್ಬೇಕು. ಓಂ ಶಕ್ತಿಯವರು ಹೇಳ್ತಾರೆ, ತಾಯಿ ಓಂ ಶಕ್ತಿಯ ಪರವಾಗಿ ಆಶೀರ್ವಾದ ಮಾಡಿದರೆ ನಾವೆಲ್ಲರೂ ಕೂಡ ನಾಮಿನೇಷನ್ ಬರ್ತೀವಿ ಅಂತ ಹೆಣ್ಮಕ್ಳು ಹೇಳ್ತಾ ಇದ್ರು. ಹೌದಾ? ಗೊತ್ತು ನನಗೆ. ಮಾರಿಕಾಂಬ ಮೈಕ್ರೋ ಫೈನಾನ್ಸ್ ಅಲ್ಲಿ ಹೇಳ್ತಿದ್ದಾರೆ ಹೆಣ್ಮಕ್ಳು, ನಾವು ಅಷ್ಟು ಜನ ನಿಮ್ಮ ಜೊತೆ ಬರ್ತೀವಿ ನಾಮಿನೇಷನ್ಗೆ. ಮಹಿಳಾ ಮೋರ್ಚಾ ಕಾರ್ಯಕರ್ತರು ಅವ್ರು ಹೇಳ್ತಾರೆ ನಾವೆಲ್ಲ ಬರ್ತೀವಿ ಅಂತ. ಯಾಕೆ ಇದನ್ನ ಮತ್ತೆ ಮತ್ತೆ ಹೆಣ್ಮಕ್ಳ ಬಗ್ಗೆ ನಿಮ್ಗೆ ಹೇಳ್ತೀವಿ ಅಂದ್ರೆ, ನಿಮಗೂ ಸ್ವಲ್ಪ ಸಿಟ್ಟು ಬರ್ಲಿ ಅಂತ. ಹೆಣ್ಮಕ್ಳು ಜಾಸ್ತಿ ಆಗ್ಬಿಟ್ರೆ ನಮ್ಗೆ ಮರ್ಯಾದೆ ಹೋಗಲ್ವಾ ಅನ್ನೋಂಥ ಭಾವನೆ ನಿಮ್ಗೆ ಬರಬೇಕು. ನನಗೆ ನಂಬಿಕೆ ಇದೆ, ಇಲ್ಲಿ ಹೆಣ್ಣು ಗಂಡು ಪ್ರಶ್ನೆ ಇಲ್ಲ. ಕನಿಷ್ಠ 25,000 ಭಾರತೀಯ ಜನತಾ ಪಾರ್ಟಿಯ ಅನೇಕ ವರ್ಷಗಳಿಂದ ಸಿದ್ಧಾಂತವನ್ನ ಇಟ್ಕೊಂಡು ಬಂದು ಹಿಂದುತ್ವವನ್ನು ಉಳಿಸ್ತಾರಂತ ವ್ಯಕ್ತಿ ಪರವಾಗಿ ನಾವು ನಾಮಿನೇಷನ್ ಬರ್ತೀವಿ ಅಂತ ದಯವಿಟ್ಟು ಇವತ್ತು ಸವಾಲು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಬರಂತ ಸಂದರ್ಭದಲ್ಲಿ ನನ್ನ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಬೂತ್ ಇದೆ, ಆ ಬೂತ್ಗೆ ಇಂತಿಂತವ್ರನ್ನ ನಾವು ನೇಮಕ ಮಾಡಿದೀವಿ ಅಂತ ಆ ಬೂತ್ ಪ್ರಮುಖರಾದೇ ಕರ್ಕೊಂಡು ಬರ್ಬೇಕು. ಆ ಬೂತ್ ಪ್ರಮುಖರು ಓಡಾಡಬೇಕು ನಿಮ್ಮ ಬೂತಲ್ಲಿ. 12ನೇ ತಾರೀಕು ನಾಮಿನೇಷನ್ ಆಗ್ತಾ ಇದ್ದೀವಿ ಶಿವಮೊಗ್ಗದಲ್ಲಿ, ನೀವು ಬರಬೇಕು.